ಈ ನೇಹ ಪ್ರಕರಣ ಇದು ಒಂದು ಅತ್ಯಂತ ಹೇಯ ಕೃತ್ಯ ಇದೇನು ಕೂಡ ನಾನು ಹೇಳಿದ್ದೀನಿ ಒಂದು ಬದಲ ಕೃತ್ಯ ಇದು ಅಪರಾಧಿ ಯಾರಿದ್ದಾರೆ ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಆಗ್ತದೆ ನಾವು ಕೊಡುವ ಹೋಮ್ ಮಿನಿಸ್ಟರ್ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀವಿ ಇದನ್ನು ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಇದನ್ನ ಫಾಸ್ಟ್ಯಾಗ್ ನಾಗ ಹಾಕಿ ಅತ್ಯಂತ ಕಠಿಣ ಶಿಕ್ಷೆ ಇವತ್ತು ಆ ಶಿಕ್ಷೆಯಲ್ಲಿ ಪ್ರಭಿನವ್ನ ಗಲ್ಲಿಗೂ ಕೂಡ ಇವತ್ತು ಸಹ ನಾವು ವಿವರಿಸ್ಬೇಕು ಅಂದ್ರೆ ಮತ್ತೆ ಇಂಥ ಘಟನೆಗಳ ಮರಕಳಿಸಬಾರ್ದು ಅಂತ ಹೇಳಿ ಆ ರೀತಿಯ ಒಂದು ಸಂದೇಶವನ್ನು ಕೊಡಬೇಕಾಗಿದೆ ಹೀಗಾಗಿ ಪರಮೇಶ್ವರ್ ಅವರು ಏನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅದನ್ನು ನಾನು ನೋಡಿಲ್ಲೂ ಸಹ ಗಮನ ಯಾಕಂದ್ರೆ ನಿನ್ನೆ ನಾನು ಚುನಾವಣಾ ಪ್ರಚಾರಿದ್ದಾರೆ ನಿನ್ನೆ ಹೇಳಿಕೆ ಕೊಟ್ಟಿದ್ದೆ ಒಟ್ಟಾರೆ ಕೃತ್ಯ ಬರಬರ ಕೃತ್ಯ ಸಹ ಫಾಸ್ಟ್ ಟ್ರ್ಯಾಕ್ ನಲ್ಲಿ ಹಾಕಿರೋಣ ಇಂಥ ಕೇಸಸ್ ಬಡ್ಡಿ ಅಲ್ಲ ಇಂಥ ಕೇಸ್ಗಳು ಈ ಮಕ್ಕಳ ಚಿಕ್ಕ ಮಕ್ಕಳ ಮೇಲೆ ಒಂದು ಏನು ನೋಡ್ತೀವಿ ಬಾಲಕಿಯರ ಸಣ್ಣ ಸಣ್ಣ ಬಾಲಕಿಯರ ಮೇಲೆ ಒಂದು ದಿವಸ ಅತ್ಯಾಚಾರ ನಡೆಸಿರ್ತಾರೆ ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ನಾವು ಅಮೆಂಡ್ಮೆಂಟ್ ತಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಟ್ಟಿಗೆ ಕೂಡಿ ಒಂದು ದಿವಸ ಫಾಸ್ಟ್ ಟ್ರ್ಯಾಕ್ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಇಂಥವ್ರ ಮೇಲೆ ಅತ್ಯಂತ ಕಠಿಣವಾದಂತ ಶಿಕ್ಷೆ ಅದು ಗಲ್ಲಿಗೇರಿಸುವಂತ ಶಿಕ್ಷೆ ಸಾಕ್ಬೇಕು ಅಂದಾಗ ಇಂತಹ ಘಟನೆಗಳು ಸಂಬಂಧಪಡಿಸಬಾರ್ದು ಒಟ್ಟಾರೆ ನಾವು ಇದನ್ನ ತೀವ್ರವಾಗಿ ಈ ಘಟನೆ ನಾವು ಘಟನೆ ಮಾಡ್ತಾರೆ ನಮ್ಮ ಪಕ್ಷನ ಕೂಡ ಇದನ್ನ ತೀವ್ರವಾಗಿ ಕಡಿಮೆ ಮಾಡ್ತದೆ ಮತ್ತು ನಾವು ಕಠಿಣವಾದಂತ ಅತ್ಯಂತ ಕಠಿಣವಾದಂತಹ ಶಿಕ್ಷೆ ಫಾಸ್ಟ್ ನ ಹಾಕಿ ಎನ್ಕ್ವೈರಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ